ಕಮಿಟಿಗಳನ್ನ ರಿವ್ಯೂ ಮಾಡಿಕೊಂಡು ತಾಲೂಕು ಮಟ್ಟದ ಹಂತದಲ್ಲಿ ನಾವು ಎಷ್ಟು ಮಟ್ಟಿಗೆ ಸದೃಢ ಮಾಡೋಕ್ಕಾಗತ್ತೆ ಅಂತಂದರೆ, we are in ground levels. ನಾವು ಗ್ರೌಂಡ್ ಲೆವೆಲಲ್ಲಿ ನಾವು ತಾಲೂಕು ಮಟ್ಟದ ಹಂತದಲ್ಲಿ ಮಾಡಿದಾಗ ನಾವೇನೊಂದು 5,000 ಸದಸ್ಯರನ್ನು ಹೊಂದಬೇಕಾಗಿತ್ತು. 4 ತಾಲೂಕುಗಳಿಗೆ ಏನು ಅಧಿಕೃತವಾದಂಥ ಕಮಿಟಿಗಳಿದಾವೆ, ಒಂದೊಂದು ಸಾವಿರ ಸದಸ್ಯರನ್ನ ನೀವು ಟಾರ್ಗೆಟ್ ಮಾಡಬೇಕು ಅಂತ ಒಂದು ಟಾಸ್ಕನ್ನು ಕೊಟ್ಟರೆ ತಾಲೂಕು ಮಟ್ಟದಲ್ಲಿ ಈಸಿ ನಾವು ಮಾಡ್ಕೋಬೋದು. 2,500ನೋ ಅಥವಾ 1,000 ಸದಸ್ಯರನ್ನ ಹೊಂದಬೇಕು ಮಾಡಿದ್ರೆ ನಮಗೆ ರಿಮ್ಯುನರೇಷನ್ ನಮಗೆ 80% 90% ನಮ್ಮ ಜಿಲ್ಲಾ ಕಮಿಟಿ ಬಂದರೆ ಒಂದು ಕಡೆ ಆಗುತ್ತೆ. ಇನ್ನೊಂದು ಕಡೆ ಅಧಿಕೃತವಾಗಿ ಈ ಜಿಲ್ಲೆಯಲ್ಲಿ ಇಬ್ಬರು ಅಧಿಕೃತ ವೀರಶೈವ ಲಿಂಗಾಯತ ಸಮುದಾಯದ ಶಾಸಕರಿದ್ದಾರೆ. ಒಂದು ನರಗುಂದ ಭಾಗದಲ್ಲಿ ಸಿ.ಸಿ. ಪಾಟೀಲರು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಶಾಸಕರಿದ್ದಾರೆ. ಇನ್ನೊಂದು ರೋಣ ಭಾಗದಲ್ಲಿ ಜಿ.ಎಸ್. ಪಾಟೀಲರು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಶಾಸಕರಿದ್ದಾರೆ. ನಾವು ಮುಂದಿನ ಸಭೆ ಕರಿಬೇಕಾದ್ರೆ ನಮ್ಮ ಸಮುದಾಯದ ಜನಪ್ರತಿನಿಧಿಗಳು ಅವ್ರನ್ನೂ ಕೂಡ ನಾವು ಕನ್ಸಿಡರ್ ಮಾಡಿದ್ರೆ ಯಾವ್ಯಾವ ಮಾರ್ಗಗಳಲ್ಲಿ ನಾವು ಅನುದಾನ ಪಡ್ಕೋಬಹುದು ಮತ್ತು ಎಷ್ಟರ ಮಟ್ಟಿಗೆ ನಮಗೆ ಕೂಡ ಸದೃಢ ಮಾಡೋಕ್ಕೆ ಕೂಡ ಒಂದು ಬಹಳ ಅನುಕೂಲಕರ ಅಂತಕ್ಕಂಥ ಒಂದು ವಿಷಯ ಆಗುತ್ತೆ. ಅದ್ರ ಜೊತೆಗೇನೆ ಮುಂದಿನ ಸಭೆ ಕರಿಬೇಕಾದ್ರೆ ಮಾನ್ಯ ಅಧ್ಯಕ್ಷರಿಗೆ ಒಂದು ನನ್ನ ನಿವೇದನೆ ಏನಂತಂದರೆ, 4 ತಾಲೂಕು ಅಧ್ಯಕ್ಷರು ಏನು ಆಯ್ಕೆ ಆಗಿದ್ದಾರೆ ಅವ್ರನ್ನೂ ಕೂಡ ಈ ಸಭೆಗೆ ಆಹ್ವಾನ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಡ್ರಿ. ಆಮೇಲೆ ಚುನಾವಣಾಧಿಕಾರಿಗಳು ನನ್ನ ನಿವೇದನೆ ಅಂತಂದರೆ, ಈಗಾಗಲೇ ಏನು ತಾಲೂಕು ಮಟ್ಟದಲ್ಲಿ ಆಯ್ಕೆ ಆಗಿದ್ದಾರೆ ಚುನಾವಣಾಧಿಕಾರಿಗಳು ಎಲ್ಲಿ ಕೂಡ ಪಟ್ಟಿ ರಿಲೀಸ್ ಮಾಡಲಿಲ್ಲ. ಬಹುಶಃ ತಾವು ಜಿಲ್ಲಾ ಮಟ್ಟದಲ್ಲಿ ಏನು ಅಧಿಕೃತವಾದಂಥ ಆಯ್ಕೆಯಾದಂಥ ಸದಸ್ಯರುಗಳಿಗೆ ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮ ಮಾಡಿದ್ರಿ, ಬಟ್ ಅದು ತಾಲೂಕು ಮಟ್ಟದಲ್ಲಿ ಯಾವುದೂ ಕೂಡ ಆಗಲಿಲ್ಲ.
ಮುಂಡ್ರಿಗಿ ಆಗೈತಿ.
It's my submission.
Sir, ದಯಮಾಡಿ ಯಾರು ಮಾತಾಡ್ಬೇಡ್ರಿ please.
Then after then can you clarify.
ನಡಬರ್ಕ ಯಾರು ಮಾತಾಡ್ಬೇಡ್ರಿ.
ಇದು ಆಗ್ತಕ್ಕಂಥ ವಿಷಯ. ಕೇವಲ ಈಗ ನಮ್ಮ ಪರಿಸ್ಥಿತಿ ಏನಂದರೆ,
ದಯಮಾಡಿ ಯಾರು ಸಾಯಿಗಡಿ ನಮ್ಮನೆ ಯಾರು ಮಾತಾಡ್ಬೇಡ್ರಿ. 2 ನಿಮಿಷ.
2 ನಿಮಿಷ.
ಆಮೇಲೆ ಇನ್ನೊಂದು ಅಧ್ಯಕ್ಷ ಹೇಳಿ ಸರ್, ಹೇಳಿ ಹೇಳಿ ಅಧ್ಯಕ್ಷ, ಒಂದೇ ನಿಮಿಷ.
ಈಗಾಗಲೇ ಈ ವ್ಯವಸ್ಥೆಯಲ್ಲಿ ಕೆಲವೊಂದು ಒಂದು ಕಡೆ ಆಗಿರ್ಬೋದು, ಮುಂಡ್ರಿಗೆ ಆಗಿರ್ಬೋದು, ಮತ್ತು ನಮ್ಮ ರೋಣ ತಾಲೂಕು ಮಟ್ಟದಲ್ಲಿ ಇನ್ನೊಬ್ಬರು ಯಾರೋ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಇದ್ದರು, ಅದು ಏನು ಲಿಸ್ಟ್ ಆಗಿದೆಯೋ ಏನಾಗಿದೆಯೋ ಇಲ್ಲ ರೀ ಅಲ್ಲೇ ಕಳಿಸಿದ್ದೀವಿ, ನಮ್ಗೆ ಅದು ಬಿಟ್ಟರೆ ನಮ್ಗೆ ಯಾರಿಗೂ ಏನೂ ಮಾಹಿತಿ ಇಲ್ಲ ಅಂತ ಅವ್ರು ಅಂದರು. ಇದು ಅಪೂರ್ಣ ಆಗ್ತದೆ. ಅದಕ್ಕೆ ನಾವು ಸಾಧ್ಯದಷ್ಟು ಮಟ್ಟಿಗೆ ಅದನ್ನು ಕೆಲಸವನ್ನು ಮಾಡಿಕೊಂಡು ನೀವೇನಾದರೂ ಜಿಲ್ಲಾ ಮತ್ತು ತಾಲೂಕು ಎರಡೂ ಕೊಂಡಿಗಳಾಗಿ ಸರಿಸಮಾನ ಕೆಲಸ ಮಾಡಿದಾಗ ಮಾತ್ರ ನಾವು ಸದೃಢವಾದಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ. ಬಹುಶಃ ಒಂದು ಆತಂಕ ಇರ್ಬೋದು ಈ ಜಿಲ್ಲೆಯಲ್ಲಿ. ನಾವು ಕೂಡ ಒಳಪಂಗಡದ ಆಧಾರದ ಮೇಲೆ ಸಂಘಟನೆ ಕೆಲಸ ಮಾಡಿ ಬಂದೇ ನಾವು ವೀರಶೈವ ಮಹಾಸಭೆಗೆ ಬಂದಿದ್ದೀವಿ. ಬಹುಶಃ ನಮ್ಗೆ ಆತಂಕ ಏನಿದೆ ಅಂತಂದರೆ, ಎಲ್ಲರೂ ಒಳಪಂಗಡದ ಸಂಘಟನೆ ಹೆಸರ ಮೇಲೆ ಸಮಾಜವನ್ನು ಡಿವೈಡ್ ಮಾಡಿದ್ದೀವಿ ನಾವೆಲ್ಲರೂ ಕೂಡ. ಒಂದು ಕಡೆ ಬಣಜಿಗ ಸಮಾಜ, ಇನ್ನೊಂದು ಕಡೆ ಲಿಂಗಾಯತ ಸಮಾಜ, ವೀರಶೈವ ಲಿಂಗಾಯತ ಪಂಚಮಸಾಲಿ, ವೀರಶೈವ ಲಿಂಗಾಯತ ಆದಿ ಬಣಜಿಗ, ವೀರಶೈವ ಲಿಂಗಾಯತ ಬಣಕಾರ, ಅನೇಕ. ಮುಂದಿನ ಸಭೆ ಕರಿಬೇಕಾದ್ರೆ ಜಿಲ್ಲಾ ಮಟ್ಟದ ಅವ್ರನ್ನೂ ಕೂಡ ಒಳಪಂಗಡದ ಅಧ್ಯಕ್ಷಗಳು ಯಾರ್ಯಾರಿದ್ದಾರೆ ಅವ್ರನ್ನ ಆಹ್ವಾನ ಮಾಡಿರಿ.
ನಾವು ಒಟ್ಟೊಟ್ಟಿಗೆ ಕಟ್ಟಬೇಕಾದ್ರೆ, ಅಖಂಡ ವೀರಶೈವ ಲಿಂಗಾಯತ ಸಮುದಾಯ ಅಂತ ಹೋಗ್ಬೇಕಾದ್ರೆ ಅವ್ರನ್ನೂ ಕೂಡ ಆಹ್ವಾನ ಮಾಡಿ ನಮ್ಮ ಸಭೆಗೆ ವಿಶೇಷ ಆಮಂತ್ರಿತವನ್ನು ತಾಲೂಕು ಮಟ್ಟದಲ್ಲಿ ಕೊಡ್ರಿ, ಜಿಲ್ಲಾ ಮಟ್ಟದಲ್ಲಿ ಕೊಡ್ರಿ. ಕೊಟ್ಟಾಗ ಮಾತ್ರ ನಮ್ಮ ಉದ್ದೇಶ ಸಫಲ ಆಗುತ್ತೆ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಿದರೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಹೇಳಿ ನಾನು ಮುಂದಿನ ವಾರ ಅಧಿಕೃತವಾಗಿ ರೋಣ ತಾಲೂಕದ್ದು ವೀರಶೈವ ಲಿಂಗಾಯತ ಮಹಾಸಭಾ ಪದಾಧಿಕಾರಿಗಳ ಸಭೆ ಕರ್ತಾ ಇದ್ದೇನೆ. ಸರಿಸುಮಾರು ನಮ್ಮ ತಾಲೂಕಿನಲ್ಲಿ 36 ಒಳಪಂಗಡ ಬರುತ್ತೆ. ಆ 36 ಒಳಪಂಗಡದ ಅಧಿಕೃತವಾದಂಥ ಅಧ್ಯಕ್ಷರನ್ನ ಮತ್ತು ಕಾರ್ಯದರ್ಶಿಗಳನ್ನ ಕೂಡ ಸಭೆಗೆ ಆಹ್ವಾನ ಮಾಡ್ತಾಯಿದ್ವಿ. ವಿಶೇಷವಾಗಿ ನಮ್ಮ ತಾಲೂಕಿನಿಂದ 4 ಜನ ಪದಾಧಿಕಾರಿಗಳು ಈ ಮಹಾಸಭೆಗೆ ಜಿಲ್ಲಾ ಮಟ್ಟಕ್ಕೆ ಏನು ಬಂದಿದ್ದಾರೆ, ಅವ್ರನ್ನ ಮತ್ತು ಅಧ್ಯಕ್ಷರನ್ನ ಆಹ್ವಾನ ಮಾಡ್ತಾಯಿದ್ದೀವಿ. ತಾವು ಕೂಡ ಆಗಮಿಸ್ಬೇಕಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.